ಒಂದು ಕಾಲದ ಟಾಪ್ ನಟಿಯಾಗಿದ್ದ ನಿವೇದಿತಾ ಜೈನ್ ಮುದ್ದು ಮುಖದ ಸುಂದರ ಹುಡುಗಿ. ಅನೇಕ ಸಾಲು ಸಾಲು ಹಿಟ್ ಸಿನಿಮಾಗಳನ್ನು ಕೊಟ್ಟ ನಟಿ ಸಾಯುವಾಗ ಒಂದು ಬರ್ಬರವಾಗಿ ಒಂದು ಹೀನಾಯ ಸ್ಥಿತಿಯಲ್ಲಿ ಒಂದು ಸಾವನ್ನಪ್ತಾರೆ. ಅಂತಹ ಅವರಿಗೆ ಒಂದು ಮುದ್ದು ಮುಖದ ನಟಿ ಸಾಯುವಾಗ ಅವರ ಅಂತಹ ಒಂದು ಕರುಣಾಜನಕ ಕತೆ ಕೇಳಿ ಆವಾಗ ಅವರ ಅಭಿಮಾನಿಗಳು ಕಣ್ಣೀರಿಟ್ಟಿದ್ದರು. ಹಾಗಾದರೆ ನಿವೇದಿತಾ ಜೈನ್ಗೆ ಏನಾಗಿತ್ತು, ಅಂತಹ ಒಂದು ಸ್ಥಿತಿ ಬರಲು ಕಾರಣವೇನು ಅನ್ನೋದನ್ನು ಈ ವಿಡಿಯೋದ ಮೂಲಕ ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದ ನಟಿ ನಿವೇದಿತಾ ರಾಜರಾಜೇಶ್ವರಿ ನಗರದಲ್ಲಿ ದೊಡ್ಡ ಮನೆಯೊಂದರಲ್ಲಿ ಕುಟುಂಬದೊಂದಿಗೆ ವಾಸವಿದ್ದರು. ಮೇ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಂದು ಅದೇ ಮನೆಯ ಮೂರನೇ ಮಹಡಿಯಿಂದ ಕೆಳಗೆ ಬಿದ್ದು ನಿವೇದಿತಾ ಜೈನನ್ನು ಮಲ್ಯ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ನಿವೇದಿತಾ ಜೈನ್ ಮೃತ ಎಂದು ಘೋಷಿಸುವ ಒಂದು ದಿನ ಹಿಂದಷ್ಟೇ ನಿವೇದಿತಾ ಗುಣಮುಖರಾಗ್ತಾ ಇದ್ದಾರೆ ಎಂದು ಕುಟುಂಬದವರು ಹೇಳಿದ್ರು. ಮಾಧ್ಯಮಗಳಲ್ಲಿಯೂ ಆ ಬಗ್ಗೆ ವರದಿಯಾಗಿತ್ತು. ಆದರೆ ಅದಾದ ಮಾರನೇ ದಿನವೇ ನಿವೇದಿತಾ ಮೃತಪಟ್ಟರು ಎಂದು ಘೋಷಿಸಲಾಗಿತ್ತು. ಆದರೆ ಅವರ ಸಾವಿನ ಸುತ್ತ ಎದ್ದಿದ್ದ ಅನುಮಾನಗಳ ಹುತ್ತ ಮಾತ್ರ ಇಂದಿಗೂ ಕರಗಿಲ್ಲ. ನಟಿ ನಿವೇದಿತಾ ಜೈನ್ ಅತ್ಯಂತ ಕಡಿಮೆ ಅವಧಿಯಲ್ಲೇ ಕನ್ನಡ ಚಿತ್ರರಂಗದಲ್ಲಿ ಛಾಪು ಮೂಡಿಸಿದ ಹಾಗೂ ದೊಡ್ಡ ಮಟ್ಟದ ಭರವಸೆ ಮೂಡಿಸಿದ್ದ ನಟಿ. ಕೇವಲ ಹದಿನೇಳು ವರ್ಷಕ್ಕೆ ನಟನಾ ವೃತ್ತಿಗೆ ಬಂದ ನಿವೇದಿತಾ ಸಿನಿಮಾ ರಂಗದಲ್ಲಿ ಇದ್ದಿದ್ದು ಎರಡೇ ವರ್ಷವಾದರೂ ನೆನಪಿನಲ್ಲಿ ಉಳಿಯುವ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ರಮೇಶ್ ಜೊತೆಗೆ ಅಮೃತವರ್ಷಿಣಿ, ಶಿವರಾಜ್ ಕುಮಾರ್ ಜೊತೆಗೆ ಸುಂದರ ಸಿನಿಮಾ, ಪ್ರೇಮರಾಗ ಹಾಡುಗೆಳತಿ ಇನ್ನು ಹಲವು ಸಿನಿಮಾಗಳಲ್ಲಿ ನಟಿಸಿದ ನಿವೇದಿತಾ ಜೈನ್ ನಟಿಸಿದ ಒಂದೆರಡು ಸಿನಿಮಾಗಳಲ್ಲಿ ಸೋಲುಕೊಂಡಿದ್ದರು ಸಹ. ನಿವೇದಿತಾ ಜೈನ್ ಸಾವಿನ ಬಗ್ಗೆ ಅನುಮಾನ ಏಳಲು ಮುಖ್ಯ ಕಾರಣ ಅವರ ಕುಟುಂಬದವರು ನೀಡಿದ ಹೇಳಿಕೆಗಳಲ್ಲಿ ಸ್ಪಷ್ಟತೆ ಇಲ್ಲದಿದ್ದದ್ದು. ನಿವೇದಿತಾ ನೃತ್ಯಾಭ್ಯಾಸ ಮಾಡುವಾಗ ಮಹಡಿಯಿಂದ ಕೆಳಗೆ ಬಿದ್ದರು ಎಂದು ಮೊದಲಿಗೆ ಹೇಳಲಾಗಿತ್ತು. ಆನಂತರ ನಿವೇದಿತಾ ಮಿಸ್ ಇಂಡಿಯಾಗೆ ತಯಾರಿ ನಡೆಸ್ತಾ ಇದ್ರು. ಕ್ಯಾಟ್ವಾಕ್ ಅಭ್ಯಾಸ ಮಾಡುವಾಗ ಮಹಡಿಯಿಂದ ಬಿದ್ದರು ಎನ್ನಲಾಯಿತು. ಇವೆಲ್ಲವೂ ನಿವೇದಿತಾ ಸಾವಿನ ಬಗ್ಗೆ ಅನುಮಾನ ಮೂಡಿಸಿತ್ತು. ಹಲವರು ನಿವೇದಿತಾ ಜೈನ್ ಆತ್ಮಹತ್ಯೆ ಮಾಡಿಕೊಂಡರು ಎಂದರು. ಆದರೆ ಈ ವಾದವನ್ನು ನಿವೇದಿತಾ ಜೈನ್ ಕುಟುಂಬದವರು ತಳ್ಳಿ ಹಾಕಿದ್ರು. ನಿವೇದಿತಾ ಜೈನ್ ಸಾವಿನ ಪ್ರಕರಣದಲ್ಲಿ ಅಂದಿನ ಮುಖ್ಯಮಂತ್ರಿಗಳ ಹೆಸರು ಸಹ ಕೇಳಿಬಂದಿತ್ತು. ನಿವೇದಿತಾ ಜೈನ್ ಮಹಡಿಯಿಂದ ಬಿದ್ದ ದಿನ ಐಷಾರಾಮಿ ಬಿಳಿ ಕಾರೊಂದು ವೇಗವಾಗಿ ನಿವೇದಿತಾ ಮನೆ ಮುಂದಿನಿಂದ ಹೋಯಿತು. ಅದು ಆಗಿನ ಸಿಎಂ ಅವರಿಗೆ ಸೇರಿದ್ದ ಕಾರು ಎಂದು ಗಾಳಿ ಸುದ್ದಿ ಸಹ ಹರಿದಾಡಿತ್ತು. ಆದರೆ ಯಾವುದು ಸಹ ನಿರೂಪಿತವಾಗಲಿಲ್ಲ. ಬದಲಿಗೆ ಅದೆಲ್ಲ ಗಾಳಿ ಸುದ್ದಿಯಾಗಿ ಉಳಿದಿತ್ತು.
ಈಗಲೂ ಕನ್ನಡದ ನಟಿಯರ ಅಕಾಲಿಕ ಸಾವಿನ ವಿಷಯಗಳು ಚರ್ಚೆಗೆ ಬಂದಾಗ ನಿವೇದಿತಾ ಸಾವು ಸಹ ಚರ್ಚೆ ಆಗದೇ ಇರುವುದಿಲ್ಲ. ನಿವೇದಿತಾ ಆತ್ಮಹತ್ಯೆ ಮಾಡಿಕೊಂಡರು ಎಂದೇ ಇಂದಿಗೂ ಹಲವಾರು ಮಂದಿ ನಂಬಿದ್ದಾರೆ. ಹಲವು ಪತ್ರಕರ್ತರು ಸಹ ಇದನ್ನೇ ಹೇಳ್ತಾರೆ. ಈ ಅಪಘಾತ ನಡೆಯುವ ಮುನ್ನ ಪತ್ರಕರ್ತರೊಬ್ಬರು ಧಾರಾವಾಹಿ ವಿಷಯಕ್ಕೆ ಸಂಬಂಧಿಸಿದಂತೆ ನಿವೇದಿತಾ ಅವರನ್ನು ಭೇಟಿಯಾಗಿದ್ದರಂತೆ. ಆಗ ಅವರು ಹೇಳಿದ್ದಂತೆ, ನಿವೇದಿತಾ ಬಹಳ ಬೇಸರದಲ್ಲಿದ್ದರು, ಅವರ ಮುಖದಲ್ಲಿ ಕಳೆಯೇ ಹೋಗಿತ್ತು ಎಂದಿದ್ದರು. ಏನು ಒಟ್ಟಿನಲ್ಲಿ ನಟಿ ನಿವೇದಿತಾ ಜೈನ್ ಬಹುಬೇಗ ಹೋಗಿಬಿಟ್ಟರು ಎಂಬುದೊಂದೇ ಅಂತಿಮ ಸತ್ಯ.